ವೀಕ್ಷಕರೇ, ನಾವು ಇವತ್ತು ದಾವಣಗೆರೆಯ ಹಳೆ ಬಸ್ ನಿಲ್ದಾಣದಲ್ಲಿದ್ದೀವಿ. ಇದು ಆ ಸರಿಸುಮಾರು ದಶಕಗಳ ಹಿಂದೆ ಇದು ಬರೀ ಹಳೆ ಬಸ್ ನಿಲ್ದಾಣ ಆಗಿತ್ತು. ಈ ನಾಮಕರಣದ ಬಗ್ಗೆನೇ ಒಂದು ಕಿತ್ತಾಟ ನಡೀತು. ಇದು ಶಾಮನೂರು ಶಿವಶಂಕರಪ್ಪ ಹಳೆ ಬಸ್ ನಿಲ್ದಾಣ ಆಗ್ಬೇಕು ಅಥವಾ ಬರೀ ಹಳೆ ಬಸ್ ನಿಲ್ದಾಣ ಆಗ್ಬೇಕು ಅನ್ನೋ ಒಂದು ಕಾಲದಲ್ಲಿ ಕಿತ್ತಾಟ ನಡೆದಂತ ಸಂದರ್ಭದಲ್ಲಿ ಇದು ಸ್ಮಾರ್ಟ್ ಸಿಟಿ ಅನ್ನೋ ಹೆಸರಿನಲ್ಲಿ ಮತ್ತೆ ನವೀಕರಣಗೊಂಡು ಈ ಹಳೆ ಬಸ್ ನಿಲ್ದಾಣವನ್ನ ನವೀಕರಣ ಮಾಡಿದ್ರು. ಆಗ ಇದ್ದಂತ ಆ, ಮಳಿಗೆಗಳೇನಿದ್ರು ಸರಿಸುಮಾರು ಒಂದು ನಲವತ್ತರಿಂದ ಐವತ್ತು ಮಳಿಗೆ ಇದ್ವು. ಇವತ್ತಿನ ದಿನ ಒಂದರಿಂದ ಎಂಬತ್ತು ಮಳಿಗೆಗಳಾಗಿದ್ದಾವೆ. ಈ ಎಂಬತ್ತು ಮಳಿಗೆಗಳನ್ನ ನಿರ್ಮಾಣ ಮಾಡಿದ ನಂತರ ಇಲ್ಲಿ ಯಾ- ನಿ- ಮಳಿಗೆಗಳನ್ನ ಹರಾಜು ಪ್ರಕ್ರಿಯೆಯಲ್ಲಿ ತೆಗೆದುಕೊಂಡಂತರು ವ್ಯಾಪಾರಗಳಿದ್ದಾವೆ. ಸೊ ಎರಡು ಫ್ಲೋರ್ ಆದ ನಂತರ ಜನಗಳು ಮೇಲೆ ಬಂದು ವ್ಯಾಪಾರ ಮಾಡುವುದು ತುಂಬಾ ಕಷ್ಟ ಅಂತೇಳಿ ಇಲ್ಲಿರ್ತಕ್ಕಂಥ ಮಳಿಗೆಯ ವ್ಯಾಪಾರಸ್ಥರು ಕೂಡ ಆ ಆಪಾದನೆಯನ್ನ ಮಾಡ್ತಿದ್ದಾರೆ. ಅವ್ರು ಹೋಗಿ ಮಾತನಾಡಿದಾಗ ಅವ್ರು ಏನ್ ಹೇಳಿದ್ರು, ಆ, ಅವರ ಅಳಲನ್ನ ಕೇಳೋಣ ಬನ್ನಿ.
ಈಗ ಕೆಳಗಡೆ ಮೇಲ್ಗಡೆ ನಮಗೆ ಹರಾಜಿನಲ್ಲಿ ಮಳಿಗೆ ಕೊಟ್ಟಿದ್ದಾರೆ. ಅಲ್ಲಿ ನಮ್ಗೆ ವ್ಯಾಪಾರಗಳು ನಮ್ಗೆ ಆಗ್ತಾ ಇಲ್ಲ,
ಹ್ಮ್ ಹೇಳಿ ಹೇಳಿ.
ನಮ್ಗೆ ವ್ಯಾಪಾರಗಳು ಆಗ್ತಾ ಇಲ್ಲ ಅಲ್ಲಿ. ಅದ್ರ ಸಲುವಾಗಿ ಕೆಳಗಡೆಗೆ ಖಾಲಿ ಜಾಗ ಇದೆ, ಜಾಗ ಇದ್ದಲ್ಲಿ ಅಲ್ಲಿ ನಮಗೆ ಮಳಿಗೆಯಲ್ಲೇ ಸಣ್ಣವಾಗದೆ ನಮಗೆ ಮಾಡ್ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೇವೆ ಅವರಿಗೆ. ನಾವು ಸಾವುಕಾರ ಹತ್ರ ಬಹಳ ಸಲ ಅಡ್ಡಾಡಿದ್ವಿ, ಅಲ್ಲಿ ಆಗದೆಲ್ಲ ಮಾಡಕ ಅಂತ ಹೇಳಿದ್ರು. ಆಮೇಲೆ ನೋಡೋಣ, ನಾನೇ ಬರ್ತೇನೆ, ಬಂದ್ ನೋಡಿ ಹತ್ರ ಹತ್ರ ಆದ್ರೆ ಏರ್ಪಾಡು ಮಾಡಿಸ್ಕೊಡ್ತೇನೆ ಅಂತಾನು ಹೇಳಿದ್ರು ನಮ್ಗೆ. ಇಲ್ಲಿವರೆಗೇನು ಅವ್ರು ಬಂದಿಲ್ಲ ಇಲ್ಲಿಗೆ. ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಇದ್ದಾರೆ ಐತಲ್ಲ, ಅವ್ನು ಏನಂದ್ರೆ ಸ್ವಲ್ಪ ಇಲ್ಲ ಅಲ್ಲಿ ರಾಮಾಯಣ ಆಗ್ತೈತೆ, ಅದು ಕಟ್ಟಾಗಲ್ಲ ಹಂಗೆ ಅಂತಾನು ಹೇಳಿದಾರಂತೆ. ಆಮೇಲೆ ಐತಲ್ಲ ನಾನೇ ಬಂದೈತಲ್ಲ ಅದ್ರ ಏರ್ಪಾಡನ್ನ ಮಾಡಿಸ್ಕೊಡ್ತೀನಿ ಅಂತ ನನಗೆ ಮ- ಹೇಳಿದ್ದಾರೆ.
ಸೊ ಈಗ ನೀವು ಇಲ್ಲಿ ಮಳಿಗೆಗಳು ನಿಮಗೆ ಮಾಡೋದಕ್ಕೋಸ್ಕರ ಜಾಗ ಇದೆ, ಕೆಳಗಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಜಾಗ ಇದೆ, ಆದ್ರೂ ಕೂಡ ಜಾಗ ಯಾಕೆ ಮಾಡ್ಕೊಡ್ತಾ ಇಲ್ಲ?
ಜಾ- ಜಾಗ ಇದೆ ಸರ್, ಜಾಗ ಇದೆ ಸರ್. ಅದು ಏನ್ ಸರ್, ಅದು ಯಾಕೆ ಮಾಡ್ಕೊಡ್ತಿಲ್ಲ ಅಂತ ನಾವು ಅಡ್ಡಾಡ್ತೇವೆ. ನೋಡೋಣ, ನಾವು ಬರ್ತೇವೆ, ಮಾಡ್ತೇವೆ, ಮಾಡ್ಕೊಡೋಣ ನೋಡೋಣ ಅಂತಾನೆ ಹೇಳ್ತಾ ಇದಾರೆ ಸರ್. ಇವತ್ತಿನವರೆಗೆ ಬಂದಿಲ್ಲ ಅವರು. ಅದ್ರ ಸಲುವಾಗಿ ನಮಗೆ ಮಾಡ್ಕೊಡ್ರಿ ಅಂತ ಹೇಳಿ ನಾವು ಅವ್ರ ಕಡೆ ಮತ್ತೆ ಈಗ ಹೋಗ್ತಾ ಇದ್ದೇವೆ.
ಈಗ ಆ, ಇಷ್ಟು ವರ್ಷಗಳಿಂದ ಸರಿ ಸುಮಾರು ಈಗ ಆ, ಐವತ್ತು ವರ್ಷದಿಂದ ನೀವೆಲ್ಲ ವ್ಯಾಪಾರ ಮಾಡ್ತಾ ಇದ್ದೀರಿ.
ಇಲ್ಲ ಮೇಡಮ್, ಸಣ್ಣನಿದ್ದೆ ಸರ್.
ಆ, ಚಿಕ್ಕವರಿದ್ದಾಗಿಂದ ವ್ಯಾಪಾರ ಮಾಡ್ತಾ ಇದ್ದೀರಿ.
ಈಗ ಸಣ್ಣನಿದ್ದಾಗಿಂದಾನೆ ಇಲ್ಲೇ ಇದೀವಿ, ಇದೇ ಜಾಗದಲ್ಲಿ ತಳದೇ ಇದ್ವಿ
ಸೊ ಈಗ ಈ ರೀತಿ ಬದಲಾವಣೆ ಆಗಿರೋದಕ್ಕೆ ನಿಮ್ಗೆ ಯಾವ ರೀತಿ ತೊಂದರೆ ಆಗ್ತಿದೆ ಸರ್?
ಸರ್. ಈಗ ನಮಗೆ ನಾವು ಸುಮಾರು ನೆಲಮಾಳಿಗೆ ಸುಮಾರು ವರ್ಷದಿಂದ ನಾವು ಸಣ್ಣನಿದ್ದಾಗಿಂದ ಇಲ್ಲೇ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ವಿ. ನಮ್ಮ ಅಪ್ಪ ಅಮ್ಮ ಏನು ವ್ಯಾಪಾರ ಮಾಡ್ತೀವಿ ಅದನ್ನೇ ಮುಂದುವರ್ಸ್ಕೊಂಡ್ ಬಂದಿವಿ. ಈಗ ಒಂದೇ ಸರಿ ಅವ್ರು ಏನ್ ಮಾಡಿದ್ರೆ ಮೇಲ್ಮಳಿಗೆ ಮಾಡಿದ್ದಾರೆ.
ಮಾಡ್ಕೊಟ್ಟಿದ್ದಾರೆ ಸರ್.
ನಾವು ಹಿಂದೆ ಹೋಗಿದ್ವಿ, ನಮಗೆ ಮೇಲಾದ್ರೆ ವ್ಯಾಪಾರ ಆಗೋದಿಲ್ಲ, ನಮಗೆ ಕೆಳಗಡೆನೆ ಮಾಡ್ಕೊಡ್ರಿ ಅಂತ ಹೋಗಿದ್ವಿ. ಸರಿ ನೋಡೋಣ ಅಂತ ಹೇಳಿದ್ರು. ಈಗ ಮಾಲ್ ಮಾಡಿದಾರೆ, ಈಗ ತಗೊಂಡಿದೀವಿ. ಈಗ ನಮಗೆ ವ್ಯಾಪಾರ ಆಗ್ತಾ ಇಲ್ಲ, ಒಬ್ರು ಮೇಲ್ ಬರ್ತಾ ಇಲ್ಲ.
ಆಗ್ತಾ ಇಲ್ಲ ಸರ್.
ನಾವು ಹೊರಗಡೆ ಕೂಲಿ ಹೋಗ್ತಾ ಇದೀವಿ. ಹಂಗಾಗಿ ನಮ್ಗೆ ಬಹಳ ತೊಂದರೆ ಆಗಿದೆ. ದಯವಿಟ್ಟು ನಮಗೆ ಕೆಳಗಡೆ ಮಾಡಿ.
ಕೆಳಗಡೆ ಮಾಡ್ಕೊಡ್ರಿ.
ಕೆಳಗಡೆನೆ ಮಾಡ್ತಾ ಇದ್ರು. ನಮ್ಮ ಮನೆಯವರಿದ್ದರಿಂದ ನಮ್ಮ ಮನೆಯವರೇ ನಾವು ತೀರ್ಕೊಂಡೋದ್ರು. ನಾವು ಇದು ಬಹಳ ಕಷ್ಟ ಆಗೈತೆ ನಮ್ಗೆ ವ್ಯಾಪಾರ ಮಾಡೋದು. ನಮ್ಗೆ ಕೆಳಗಡೆ ಮಾಡ್ಕೊತಾರೋ ಮಾಡ್ಕೊಡ್ರಿ ಅಂತ ನಾವು ಬೇಡ್ಕೊಂತ ಇದೀವಿ. ಇದುವರೆಗೆ ಅವ್ರು ಯಾರು ಬಂದ್ರೆ ಸ್ಪಾಟ್ ನೋಡೇ ಇಲ್ಲ. ಮೇಲೆ ಹರಾಜುಗಳು ತಗೊಂಡ್ರೆ ಅದೇನು ವ್ಯಾಪಾರಗಳು ಯಾರು ಒಬ್ರು ತೆಗೆದ್ರು ಇದುವರೆಗೆ ವ್ಯಾಪಾರಗಳು. ಅಷ್ಟೊಂದಿನ ನಾವ್ ಅಲ್ಲಿ ಬಹಳ ಕಷ್ಟಪಟ್ಟಿದ್ರೆ, ತುಂಬಾ ಸಾಲ ಇದೆ. ನಾವ್ ಅದ್ರ ಅದ ನಂಬಿ ನಾವ್ ಮಾಡ್ತಾ ಇದೀವಿ. ನಾವ್ ಇಷ್ಟು ಇದುವರೆಗೆ ಆದ್ರೂ ವ್ಯಾಪಾರಗಳು. ಈಗ ಏನ್ ಮಾಡ್ಬೇಕು? ಬ- ವಿದ್ಯುತ್ ದುಡ್ಡೆಲ್ಲ ನಾವು ಬ್ಲಡ್ಜ್ ಮಾಡಿ ಕುತ್ಕೊಂಡಿವಿ ಅಂಗಡಿಗೆ. ಅದು ಅದು ಕೂಡ ನಾವು ಸಾಲ ಮಾಡಿ ತಂದ್ ಕಟ್ಟಿವಿ, ಬಡ್ಡಿ ಸಾಲ. ತುಂಬಾ ಕಷ್ಟ ಆಗತ್ತೆ ನಮಗೆ. ಮನೆ ಖರ್ಚಿಗೂ ಕೂಡ ನಮಗೆ ಕ- ಡಿಪಾಸಿಟ್ ಕಟ್ಟಿರೋದು ಬಡ್ಡಿ ಹಂಗ ತಂದು ಮಾಡೀವ್ರಿ ನಾವು.
ಡಿಪಾಸಿಟ್ ದುಡ್ಡು
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಹೇಮಾವತಿ ಅಂತ, ಎಸ್ ಕೆ ಎಸ್ ಕೆ.
ನಮ್ಮ ಸ್ನೇಹಿತರು, ನಮ್ಮ ಹಿರಿಯರು ಎಲ್ಲ, ನಮ್ಮ ಅಣ್ಣರೆಲ್ಲ ಹೇಳಿದ್ರು, ಸುಮಾರು ಐವತ್ತರಿಂದ ಅರವತ್ತು ವರ್ಷದಿಂದ ವ್ಯಾಪಾರ ಇದೇ ವ್ಯಾಪಾರ ಜೀವನ ನಂಬ್ಕಂಡೆ ವ್ಯಾಪಾರ ಮಾಡ್ಕೊಂಡ್ ಜೀವನ ನಡೆಸ್ತಾ ಇದ್ವಿ. ಈಗ ಏನಾಯ್ತಂದ್ರೆ, ಈಗ ಸ್ಮಾರ್ಟ್ ಸಿಟಿ ಅಂತ ಅತ್ಯಾಧುನಿಕ ಅಂತ ಇದು ಮಾಡಿ ಮೇಲ್ಗಡೆ ಮಳಿಗೆ ಕಟ್ ಕಟ್ಟಿದ್ರು, ಎಲ್ಲರಿಗೆ ಹಳಬ್ರಿಗೆ ಅಂತ ಪ್ರಿಫರೆನ್ಸ್ ಕೊಟ್ಟು ಎಲ್ಲ ಪ್ರತಿಯೊಂದು ಮಾಡಿದ್ರು. ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಹೇಳ್ದಂಗೆ ಮಾಡ್ಕೊಟ್ರು. ಬಟ್ ಮೇಲ್ಗಡೆ ಈಗ ಐದರಿಂದ ಆರು ತಿಂಗಳ ಆಯ್ತು. ಐದರಿಂದ ಆರು ತಿಂಗಳ ಆಯ್ತು. ಬೆಳಗ್ಗೆ ಬಂದ್ ಅಂಗಡಿ ತೆಗೆದು ಸಂಜೆ ಬಾಗಿಲು ಮುಚ್ಕೊಂಡು ಹೋಗೋದಾಯ್ತು. ಐವತ್ತು ರೂಪಾಯಿ ಕೂಡ ಮಾಡಕ್ ಆಗ್ತಾ ಇಲ್ಲ. ತುಂಬಾನೇ ಕಷ್ಟ, ಜೀವನ ಮಾಡಕ್ ತುಂಬಾನೇ ಕಷ್ಟ ಐತಿ. ಕಾಲಕ್ರಮೇಣ ಆಗುತ್ತೆ ಆಗುತ್ತೆ ಅಂತ ನಾವು ತುಂಬಾ ಪ್ರಯತ್ನ ಪಟ್ಟಿವಿ, ಆಗ್ತಾನೆ ಇಲ್ಲ. ಆದ್ರೂನು ಎರಡು ಈಗ ಒಂದು ಏಳರ ಐದರಿಂದ ಆರು ಸಲ ಮಿನಿಸ್ಟರ್ ಹತ್ರ ಹೋಗಿದ್ವಿ, ಮಲ್ಲಣ್ಣರ ಹತ್ರ. ಸಾವುಕಾರರು ಕೂಡ ಮಾಡ್ಕೊಡ್ತೀನಿ ಅಂತಾನೆ ಭರವಸೆ ಕೊಡ್ತಾ ಇದಾರೆ, ಕಮಿಷನರ್ ಅಮ್ಮನ ಭರವಸೆ ಕೊಡ್ತಾ ಇದಾರೆ. ಬಟ್ ಇಲ್ಲಿ ಏನಕ್ಕ ಮಾಡ್ಕೊಡಕತ್ತಿಲ್ಲ ಅಂತ ನಮಿಗೂ ಗೊತ್ತಾಗ್ತಾ ಇಲ್ಲ. ಕೆಳಗಡೆ ಜಾಗ ಇಲ್ಲ ಅಂತ ಹೇಳಿದ್ರು. ಆ ಜಾಗದ ಸಮೇತ ಪ್ರೂಫ್ ಸಮೇತ ಫೋಟೋ ಸಮೇತ ತಗೊಂಡು ಕಮಿಷನರ್ ಮೇಡಮ್ ಅವ್ರಿಗೆ ಕೊಟ್ಟು ಆ ಖಾಲಿ ಇರೋ ಜಾಗ ಇಲ್ಲ, ಈಗೆಲ್ಲ ಚೇರ್ಗಳು ಹಾಕಿ ಭರ್ತಿ ಮಾಡಿದ್ದಾರೆ. ಈಗ ಏನಾಗಿದೆ ಅಂದ್ರೆ, ಈಗ ಏನ ಕೆಳಗಡೆ ಮೇಲ್ಗಡೆ ಇರೋ ಕೆಳಗಡೆ ಜಾಗ ಕಟ್ಸ್ಕೊಟ್ರೆ ಈಗ ಏನ್ ಅಲಾಟ್ಮೆಂಟ್ ಆಗಿದಲ್ಲ, ಅದೇ ಬಾಡಿಗೆನೆ ಸಮೇತ ನಾವು ಕಟ್ಕೊಂಡು ಹೋಗಕ್ಕೆ ತೊಂದ್ರೆ ಇಲ್ಲ. ಕೆಳಗಡೆ ಒಟ್ಟು ಮಾಡ್ಕೊಟ್ರೆ ಖಾಲಿ ಜಾಗ ಇರೋದಕ್ಕೆ ತುಂಬಾನೇ ಜಾಗ ಇದೆ, ಸ್ಪೇಸಸ್ ಬಹಳ ಜಾಗ ಇದೆ.
ಮಾಡ್ಕೊಡಕ್ಕೆ ನಾವು ಜೀವನ
ದಯವಿಟ್ಟು ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು, ಮಿನಿಸ್ಟರ್ಗಳು ಎಲ್ಲ ದಯವಿಟ್ಟು ಮಾಡಿಸ್ಕೊಟ್ರೆ ಐವತ್ತರಿಂದ ಅರವತ್ತು ಕುಟುಂಬ ನಮಗೆ ಜೀವನ ಮಾಡಕ್ ಅನುಕೂಲ ಮಾಡ್ಕೊಟ್ಟಂಗ ಆಗುತ್ತೆ.
ನಮಗೆ ಮಾಡಿಸ್ಕೊಟ್ರೆ ಜೀವನ ಮಾಡಕ್ಕೆ ಅನುಕೂಲ.
ನಿಮ್ಮ ಹೆಸರು? ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಸರಿಸುಮಾರು ಆ, ನಾ- ಎಂಬತ್ತು ಮಳಿಗೆಗಳು ಇರ್ತಕ್ಕಂತ ಈ ಮಳಿಗೆದಾರರದು ತೊಂದರೆಗಳು ಎಷ್ಟಿದಾವೆ, ಅವರ ಪ್ರಾಬ್ಲಮ್ಗಳು ಏನೇನಿದಾವೆ. ಸೊ ಇದರಲ್ಲಿ ಎಂ ಎಲ್ ಎ ಅವರಿಗೂ ಮನವಿ ಕೊಟ್ಟಿದ್ದಾರೆ, ಕಮಿಷನರ್ಗೂ ಕೂಡ ಮನವಿ ಕೊಟ್ಟಿದ್ದಾರೆ. ಕಮಿಷನರು ಮತ್ತೆ ಎಂ ಎಲ್ ಎ ಅವರು ಬರೀ ಭರವಸೆಗಳನ್ನೇ ಕೊಡ್ತಿದ್ದಾರೆ ಹೊರತು ಯಾವುದೇ ಕೆಲಸಗಳು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಅನ್ನತಕ್ಕಂಥ ಅಳಲನ್ನ ತೋಡಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.